ಬೇಕೇ ಬೇಕು. ಸಂಘದಲ್ಲಿ ನಮ್ಮನ್ನು ವಿಲೀನ ಮಾಡಿ, ಸಂಘದಲ್ಲಿ ನಮ್ಮನ್ನು ವಿಲೀನ ಮಾಡಿ, ಸಮಾನ ಕೆಲಸಕ್ಕೆ, ಸಮಾನ ಕೆಲಸಕ್ಕೆ, ಸಮಾನ ಕೆಲಸಕ್ಕೆ ಬೇಕು. ಕನಿಷ್ಠ ವೇತನವನ್ನು ಜಾರಿಗೆ ಮಾಡಲೇಬೇಕು, ಮಾಡಲೇಬೇಕು. ಕನಿಷ್ಠ ವೇತನವನ್ನು ಬೇಕು, ಬರಲೇಬೇಕು. ಕನಿಷ್ಠ ವೇತನ ಜಾರಿಗೆ ಬರಲೇಬೇಕು, ಬರಲೇಬೇಕು. ಸರ್, ನಾವು ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 2007ರಿಂದ ಇಲ್ಲಿಯವರೆಗೆ ಸುಮಾರು 15ರಿಂದ 16 ವರ್ಷಗಳವರೆಗೆ ನಿರಂತರವಾದಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ಬಡ ಮಕ್ಕಳಿಗೆ ನಾವು ಮೊರಾರ್ಜಿ ದೇಸಾಯಿ ಕಿತ್ತೂರಾಣಿ ಚೆನ್ನಮ್ಮ ಶಾಲೆಯ ಒಳಗೆ ನಾವು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಾ ಬಂದಿದ್ದೇವೆ. ಆದರೂ ಕೂಡ ನಮ್ಮ ಶಿಕ್ಷಕರು ಇವತ್ತ ಅಂಗವಿಕಲರಿದ್ದಾರೆ, ವಯಸ್ಸಾದವರಿದ್ದಾರೆ, ಹೆಣ್ಮಕ್ಳಿದ್ದಾರೆ. ಅವರೆಲ್ಲರ ನೋವುಗಳಿಗೆ ಇವತ್ತ ಸರ್ಕಾರ ಸ್ಪಂದನೆ ಮಾಡುತ್ತಿಲ್ಲ ಅಂತಕ್ಕಂಥದ್ದು ಬಹಳ ದುರಂತ ಅಂತಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಏಕೆಂದ್ರೆ ಕೇಳಿದ್ರೆ, ನಾವು ಪ್ರಾಮಾಣಿಕವಾಗಿ ಶಾಲೆ ಒಳಗೆ MOD duty ಮಾಡಬೇಕು, ಸರಿಯಾಗಿ ಪಾಠ ಮಾಡಬೇಕು. ಆದ್ರೆ ವೇತನ ಅಂತ ಬಂದಾಗ ನಮಗೆ ಕನಿಷ್ಠ ವೇತನ ಕೂಡ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ನಮಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ದಯಮಾಡಿ ಇವತ್ತ ಸಮಾಜ ಕಲ್ಯಾಣ ಸಚಿವರ ಹತ್ರ, ಇವತ್ತ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹತ್ರ ವಿನಂತಿ ಮಾಡಿಕೊಳ್ತೇನೆ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಆಗ್ತಾ ಇದೆ. ದಯಮಾಡಿ ನಮ್ಮ ನೊಂದಂತ ಶಿಕ್ಷಕರಿಗೆ ನ್ಯಾಯ ಕೊಡಿ ಸ್ವಾಮಿ. ಎಷ್ಟು ದಿನ ಅಂತ ಈ ಅನ್ಯಾಯವನ್ನು ಸಹಿಸಿಕೊಳ್ಳಬೇಕು? ನಾವು ಈ ಭೂಮಿಯ ಮೇಲೆ ಶಿಕ್ಷಕರಾಗಿ ಹುಟ್ಟಿದ ತಪ್ಪಾಗಿದೆ. ಇವತ್ತು ನೋಡಿದ ಮೇಲೆ ಶಿಕ್ಷಕರ ಗೋಳು ಕೇಳೋರೇ ಯಾರು ಇಲ್ಲ. 16 ವರ್ಷಗಳವರೆಗೆ ನೀವು 3,000, 6,000, 8,000 ಪೇಮೆಂಟ್ ಕೊಡ್ತಾ ಇದ್ದೀರಿ. ನಮ್ಮ ಬದುಕು ಹೇಗೆ ನಡಿಬೇಕು? ಅದರ ಬಗ್ಗೆ ಸ್ವಲ್ಪ ಕೂಡ ಯಾರು ನಮ್ಮ ಬಗ್ಗೆ ಕಾಳಜಿ ಮಾಡ್ತಾ ಇಲ್ಲ. ಅದಕ್ಕಾಗಿ ದಯಮಾಡಿ ಇವತ್ತಾದ್ರೂ ಕೂಡ ನಮ್ಮ ಕಷ್ಟಕ್ಕೆ ನೀವು ಸ್ಪಂದನೆ ಮಾಡ್ತೀರಿ ಅಂತ ತಿಳ್ಕೊಂಡು ನಾವು ಹೋರಾಟಕ್ಕೆ ಇಳಿದಿದ್ದೇವೆ. ಇಲ್ಲ ಅಂದ್ರೆ ನಮ್ಮ 516 ಶಿಕ್ಷಕರ ಬದುಕು ಇವತ್ತು ಬೀದಿಗೆ ಬಂದಿದೆ. ಎಲ್ಲಿ ತನಕ ನಾವು ಸಹಿಸಿಕೊಳ್ಳೋಣ ಅಂತಕ್ಕಂಥ ಒಂದು ಚಿಂತೆ ನಮ್ಮನ್ನು ಕಾಡ್ತಾ ಇದೆ. ಇಂಥ ಒಂದು ಕಷ್ಟದ ದಿನಗಳೊಳಗೂ ಕೂಡ ನಾವು ಸರಿಯಾಗಿ ಶಾಲೆಗೆ ಹೋಗಿ 24 ಗಂಟೆ ಶಾಲೆ ಒಳಗೆ ಇದ್ದು ನೀವು ಪಾಠ ಮಾಡಬೇಕು, ಸರಿಯಾಗಿ ರಿಸಲ್ಟ್ ಕೊಡ್ಬೇಕಂತ ಹೇಳ್ತೀರಿ. ಯಾವುದ್ರಲ್ಲಿ ನಾವು ಕಮ್ಮಿ ಇಲ್ಲ, 100ಕ್ಕೆ 100 ಫಲಿತಾಂಶ ಕೊಟ್ಟಿದ್ದೇವೆ. ಕ್ರೀಡೆಯಲ್ಲಿ ಕೂಡ ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಶಿಕ್ಷಕರು ಕರೆದುಕೊಂಡು ಹೋಗಿದ್ದಾರೆ. ಎಲ್ಲಾ ರಂಗದಲ್ಲಿ ನಾವು ಉತ್ತಮವಾದ ಸೇವೆ ಮಾಡ್ತೀವಿ. ಪಗಾರ ಅಂತ ಬಂದಾಗ ನಮಗೆ ಕನಿಷ್ಠ ವೇತನ ಕೂಡ ಇಲ್ಲಲ್ಲ, ನಾವು ಹೇಗೆ ಸಹಿಸಿಕೊಳ್ಳಕ್ಕೆ ಸಾಧ್ಯ ಆಗ್ತದೆ? ದಯಮಾಡಿ ಇವತ್ತ ನಮ್ಮ ಪರವಾಗಿ ಸರ್ಕಾರ ನಿಲ್ಲಬೇಕು, ನಮ್ಮನ್ನು ಸಂಘದಲ್ಲಿ ವಿಲೀನ ಮಾಡಬೇಕು. ಕನಿಷ್ಠ ವೇತನ ಇವತ್ತು ಇಲ್ಲ ನಮಗೆ. ನಮ್ಮ ಸಂಸಾರಗಳು ಇವತ್ತು ಬೀದಿ ಪಾಲಾಗ್ತಾ ಇದೆ. ಎಷ್ಟಂತ ನಾವು ಸಹಿಸಿಕೊಳ್ಳಬೇಕು ಸ್ವಾಮಿ ಅಂತಕ್ಕಂತ ಒಂದು ವಿನಂತಿಯನ್ನ ಸರ್ಕಾರದ ಮುಖಾಂತರ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಪ್ರಮುಖವಾದ ಬೇಡಿಕೆಗಳು ಯಾವ್ಯಾವ್ದು?
ನಮ್ಮ ಬೇಡಿಕೆ ಸಂಘದಲ್ಲಿ ನಮ್ಮನ್ನ ವಿಲೀನ ಮಾಡಿಕೊಳ್ಳಬೇಕು.
ಮತ್ತೆ ಕನಿಷ್ಠ ವೇತನ ನಮಗೆ ಜಾರಿಗೆ ಬರಲೇಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ಜಾರಿಯಾಗಬೇಕು. ಇವತ್ತು ನಮಗೆ 16 ಶಿಕ್ಷಕರು ನಮ್ಮಿಂದ ಇವತ್ತು ಮೃತಪಟ್ಟು ಹೋಗಿದ್ದಾರೆ. ಇದನ್ನು ನಂಬಿಕೊಂಡು ಅವರಿಗೆ ಪರಿಹಾರ ಕೊಡಬೇಕು. ಇವತ್ತು ನಮಗೆ ಪ್ರಾಂಶುಪಾಲರಿಗೆ ಇವತ್ತ ಎರಡೆರಡು ಪೋಸ್ಟ್, ಡಬಲ್ ಪೋಸ್ಟ್ ಮಾಡಿದರೆ ಅವರಿಗೆ ಪಗಾರ ಆಗಿಲ್ಲ, ಅವರಿಗೆ ಪಗಾರನ್ನು ಮಾಡಿಸಿಕೊಡಬೇಕು. ಇಂಥ ಒಂದು ಕನಿಷ್ಠ ಎಲ್ಲಾ ಶಿಕ್ಷಕರಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ಒಂದು ದಿಟ್ಟ ಹೋರಾಟವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ.
ನಮ್ಮ ಪರಿಚಯ?
ನನ್ನ ಹೆಸರು ಮಡಿವಾಳಪ್ಪ ಪಾಟೀಲ್, ಯಾದಗಿರಿ ಜಿಲ್ಲೆ ಶಿಕ್ಷಕರ ಸಂಘದ ಉಪಾಧ್ಯಕ್ಷ.